ಹೇಳಿ.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ವಸಂತ. ನಾನು ಅಮೃತ ಇವೆಂಟ್ಸ್ ಚಿಕ್ಕದಾಗಿ ಒಂದು ಇವೆಂಟ್ಸ್ ಮಾಡ್ತಾ ಇದ್ದೀನಿ. ತಾವರೆಕೆರೆಯಲ್ಲಿ ಬಸ್ ಸ್ಟಾಪ್ ಹತ್ರ ಒಂದು ಇವೆಂಟ್ ಇದೆ. ಅಲ್ಲಿ ಟ್ವೆಂಟಿ ಏಯ್ಟಿಂದ ಫೋರ್ಟೀನ್ ತನಕ ಇದೆ. ಸ್ಟಾಲ್ಸ್ ಬುಕ್ ಮಾಡ್ಕೊಳ್ಳೋರು ಕೆಳಗಡೆ ನನ್ನ ನಂಬರ್ ಬರ್ತಾ ಇರುತ್ತೆ, ಅದಕ್ಕೆ ಬುಕ್ ಮಾಡಿ. ತುಂಬ ಚೆನ್ನಾಗಿ ಇವೆಂಟ್ಸ್ ನಡೆಯುತ್ತೆ. ಎಲ್ಲ ಥರ ಜಾತ್ರೆ ಇದೆ. ನಲವತ್ತೆರಡು ಅಂಗಡಿ ಜನಗಳು ಬರ್ತಾರೆ. ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ಎಲ್ಲರೂ ಬಂದು ಒಂದ್ಸತಿ ನಮ್ಮ ಅಮೃತ ಇವೆಂಟ್ಸ್ನ ವೀಕ್ಷಣೆ ಮಾಡಿ. ತುಂಬ ಖುಷಿ ಪಡ್ತೀರಾ. ನಿಮಗೆ ಬೇಕಾಗಿರೋ ವೆರೈಟೀಸ್ ಎಲ್ಲ ಅಲ್ಲಿ ಸಿಗುತ್ತೆ. ಎಲ್ಲ ಥರ ಎಲ್ಲೆಲ್ಲಿ ಏನೇನು ನೋಡಿರ್ತೀರಾ, ಅದು ಅಲ್ಲಿ ತಗೊಳಕ್ಕಾಗಿಲ್ಲ ಅಂತ ಅಂತ ಇರೋ ಚಿಕ್ಕ ಚಿಕ್ಕ ಐಟಮ್ಸ್ ಕೂಡ ನಮ್ಮ ಇವೆಂಟ್ಸಲ್ಲಿ ನಿಮ್ಗೆ ಸಿಗುತ್ತೆ. ನೀವು ತಗೊಂಡ್ರೆ ತುಂಬ ಖುಷಿ ಪಡ್ತೀರಾ, ಆನಂದವಾಗಿರ್ತೀರಾ. Please welcome all.
Discount ಏನಾನ ಕೊಡ್ತೀರಕ್ಕ ನೀವು ಅದ್ರಾಗ ಬಂದರೆ? ಫಸ್ಟ್ ಏನಾನ ಡಿಸ್ಕೌಂಟ್ ಏನಾನ ಇದೆಯಾ?
ಅದರಲ್ಲಿ ನಿಮಗೆ ಎಲ್ಲ ಡಿಸ್ಕೌಂಟ್ ಇದೆ. ಎಲ್ಲ ಫ್ಯಾಕ್ಟ್ರಿಗಳಿಂದ ರೆಡಿ ಮಾಡಿ ತಗೊಂಡ್ಬಂದಿರೋದು.
ಡೈರೆಕ್ಟ್ ಫ್ಯಾಕ್ಟ್ರಿಯಿಂದ ಬರ್ತದೆ.
ಡೈರೆಕ್ಟಾಗಿ ಫ್ಯಾಕ್ಟ್ರಿಯಿಂದಾನೇ ಬರುತ್ತೆ. ನಿಮಗೆ ಎಲ್ಲ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ.
ಹಾಂ.
ಒಂದು ಬಟ್ಟೆ ತಗೊಳ್ಳಿ, ಒಂದು ಸಿಲ್ಕ್ ಐಟಮ್ ತಗೊಳ್ಳಿ, ಒಂದು ಸರ ತಗೊಳ್ಳಿ, ನೆಕ್ಲೆಸ್ ತಗೊಳ್ಳಿ,
ಏನೇ ತಗೊಂಡ್ರೆ ಒರಿಜಿನಲ್ ಆಗಿ ಇರ್ತದೆ.
ಎಲ್ಲ ಒರಿಜಿನಲ್ ಆಗಿ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ.
ಹೌದಾ? ನಿಮ್ಮದು ಹೆಸರು?
ಅಮೃತ ಈವೆಂಟ್ಸ್.
ನಿಮ್ಮ ನಿಮ್ಮ ಹೆಸರು?
ವಸಂತ.
ವಸಂತ್ ಅವರು. ನೀವು ಎಷ್ಟು ಇದೇ ಫಸ್ಟ್ ಟೈಮ್ ಮಾಡ್ತಿರೋದು, ಇಲ್ಲ ಮುಂಚೆಯಿಂದ ನಿಮಗೆ ಇದು?
ಮುಂಚೆಯಿಂದ ನಾನು ಈವೆಂಟ್ ಮಾಡಿದ್ದೀನಿ.
ಏನು ಒಂದು ವರ್ಷದಿಂದ ಮಾಡ್ತಾ ಇದ್ದೀರಾ?
ಒನ್ ಇಯರಿಂದ.
ಹೌದಾ? ನಿಮ್ಮ ಕಾಂಟ್ಯಾಕ್ಟ್ ನಂಬರು ಎಲ್ಲ ಹಾಕಿರ್ತೀವಿ ಜನಕ್ಕೆ. ಹೇಳಿ, ಏನು?
ಕಾಂಟ್ಯಾಕ್ಟ್ ನನ್ನ contact number eight six one eight zero three seven zero one two. Vasant, Amrutha events.
ಸರಿ.